ಬನ್ನಿ, ಇವತ್ತು ನಾವೊಂದು ಬಹಳ ಆಳವಾದ ವಿಷಯದ ಬಗ್ಗೆ ಮಾತಾಡೋಣ. ಇದು ಬ್ರಹ್ಮಾಂಡದ ಮಟ್ಟದಲ್ಲಿ ನಡೆದ ಒಂದು ಸಂಘರ್ಷ ಮತ್ತು ಕೊನೆಗೆ ಸಿಕ್ಕ ದೈವಿಕ ವಿಜಯದ ಕಥೆ. ಇದರ ದೇವತಾಶಾಸ್ತ್ರದ ಹಿನ್ನೆಲೆ ಏನು ಅಂತ ಒಮ್ಮೆ ನೋಡೋಣ. ಮೊದಲಿಗೆ ಒಂದು ಮೂಲ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಇಡೀ ಮಾನವ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಆ ಒಂದು ಘಟನೆ ಯಾವುದು? ಎಲ್ಲವೂ ಶುರುವಾಗಿದ್ದೇ ಒಂದು ಅಧಿಕಾರದ ವರ್ಗಾವಣೆಯಿಂದ. ಅದು ಹೇಗಾಯಿತು ಅಂತ ನೋಡೋಣ. ನೋಡಿ, ಯಾವುದೇ ಸಮಸ್ಯೆಗೆ ಪರಿಹಾರ ಬೇಕು ಅಂದ್ರೆ ಮೊದಲು ಆ ಸಮಸ್ಯೆ ಏನು ಅಂತ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಲ್ವಾ? ಹಾಗೇನೇ ಇಲ್ಲಿ ಮೊದಲು ಏನು ಅಧಿಕಾರ ಕೊಡಲಾಗಿತ್ತು ಮತ್ತು ಆಮೇಲೆ ಅದನ್ನ ಹೇಗೆ ಕಳ್ಕೊಳ್ಳಲಾಯಿತು ಅನ್ನೋದನ್ನ ತಿಳ್ಕೊಡೋದು ಬಹಳ ಮುಖ್ಯ. ದೇವರು ಮೊದಲ ಮನುಷ್ಯನಾದ ಆದಾಮನಿಗೆ ಈ ಸೃಷ್ಟಿಯನ್ನ ಕೊಟ್ಟಾಗ ಅದರ ಮಾಲೀಕತ್ವವನ್ನ ಕೊಡ್ಲಿಲ್ಲ. ಬದಲಾಗಿ ತನ್ನ ಪರವಾಗಿ ಅದನ್ನ ನೋಡ್ಕೊಳ್ಳುವ, ಅದರ ಜವಾಬ್ದಾರಿ ಹೊರುವ ಅಧಿಕಾರವನ್ನಷ್ಟೇ ಕೊಟ್ಟಿದ್ದ. ಅಂದ್ರೆ ಇದೊಂದು ಅಧಿಕಾರ ಮಾತ್ರವಲ್ಲ, ಒಂದು ಪವಿತ್ರವಾದ ಕರ್ತವ್ಯವಾಗಿತ್ತು. ಆದ್ರೆ ಇಲ್ಲೇ ಕಥೆಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಗುತ್ತೆ. ಮೊದಲ ಆದಾಮ್ ಮಾಡಿದ ಒಂದು ತಪ್ಪಿನಿಂದ ದೇವರಿಂದ ಸಿಕ್ಕಿದ್ದ ಆ ಅಮೂಲ್ಯ ಅಧಿಕಾರ ಸೀದಾ ಸೈತಾನನ ಕೈಗೆ ಹೋಯಿತು. ಇದು ಮಾನವ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯದ ಆರಂಭ ಅಂತಾನೆ ಹೇಳ್ಬೋದು. ಹೀಗೆ ಅಧಿಕಾರ ಕೈತಪ್ಪಿ ಹೋದಾಗ ಒಂದು ದೊಡ್ಡ ಸಮಸ್ಯೆನೇ ಸೃಷ್ಟಿಯಾಯಿತು. ಇದಕ್ಕೆ ಪರಿಹಾರ ಸುಲಭವಾಗಿರಲಿಲ್ಲ. ಇದಕ್ಕೋಸ್ಕರ ಒಂದು ವಿಶೇಷವಾದ, ಹಿಂದೆಂದೂ ಕಂಡರಿಯದಂಥ ಒಂದು ದೈವಿಕ ಯೋಜನೆ ಬೇಕಾಗಿತ್ತು. ಎಲ್ಲಿರೋ ದೊಡ್ಡ ಪ್ರಶ್ನೆ ಅಂದ್ರೆ, ಈಗ ಸೈತಾನನಿಗೆ ಅಧೀನವಾಗಿರುವ ಮನುಷ್ಯರನ್ನ ದಂಡಿಸದೆ ಆ ಅಧಿಕಾರವನ್ನ ಕಸಿದುಕೊಂಡ ಸೈತಾನನಿಗೆ ದೇವರು ಹೇಗೆ ನ್ಯಾಯ ತೀರಿಸೋದು? ಇದೊಂದು ರೀತಿ ಕಾನೂನಾತ್ಮಕ ಮತ್ತು ಆಧ್ಯಾತ್ಮಿಕವಾಗಿ ಸಿಕ್ಕೊಂಡಿದ್ದ ಒಂದು ಗಂಟು. ಇದನ್ನ ಬಹಳ ಜಾಗರೂಕತೆಯಿಂದ ಬಿಡಿಸ್ಬೇಕಿತ್ತು. ಹಾಗಾದ್ರೆ ಈ ಗಂಟನ್ನ ಬಿಡಿಸೋಕೆ ಬಂದಿದ್ದು ಯಾರು? ಮತ್ತೊಬ್ಬ ಮನುಷ್ಯನ? ಇಲ್ಲ. ಬದಲಿಗೆ ಮೊದಲ ಆದಾಮ್ ಸೋತ ಜಾಗದಲ್ಲಿ ಗೆಲ್ಲಲಿಕ್ಕಾಗಿ ಸ್ವತಃ ದೇವರೇ ಯೇಸುಕ್ರಿಸ್ತನ ರೂಪದಲ್ಲಿ ಮನುಷ್ಯನಾಗಿ ಈ ಭೂಮಿಗೆ ಬಂದಿದ್ದು. ಈ ದೈವಿಕ ಯೋಜನೆಗೆ ಮೂರು ಪ್ರಮುಖ ಹಂತಗಳಿದ್ವು. ಮೊದಲನೇದಾಗಿ ಸ್ವತಃ ದೇವರೇ ಮನುಷ್ಯನಾಗಿದ್ದು. ಎರಡನೇದಾಗಿ ಮನುಷ್ಯನಾಗಿ ಮರಣದವರೆಗೂ ಸಂಪೂರ್ಣವಾಗಿ ವಿಧೇಯನಾಗಿದ್ದು. ಮತ್ತು ಮೂರನೇದಾಗಿ ಇದರ ಫಲವಾಗಿ ಇಡೀ ಸೃಷ್ಟಿಯನ್ನೇ ಆಸ್ತಿಯಾಗಿ ಪಡ್ಕೊಂಡಿದ್ದು. ಈ ಮೂರು ಹಂತಗಳು ಕಳೆದುಹೋದ ಅಧಿಕಾರವನ್ನ ನ್ಯಾಯಬದ್ಧವಾಗಿ ವಾಪಸ್ ಪಡೆಯೋಕೆ ಮತ್ತು ಶತ್ರುವನ್ನ ಸೋಲಿಸೋಕೆ ಅನಿವಾರ್ಯವಾಗಿತ್ತು. ಸರಿ, ಈ ಯೋಜನೆಯ ಅತ್ಯಂತ ಪ್ರಮುಖ ಘಟ್ಟ ಶಿಲುಬೆ. ಇದು ಕೇವಲ ಒಂದು ಘಟನೆಯಾಗಿರ್ಲಿಲ್ಲ, ಅದು ಒಂದೇ ಸಮಯದಲ್ಲಿ ತೀರ್ಪು ಮತ್ತು ವಿಜಯ ಎರಡನ್ನೂ ತಂದಿತು. ಅದು ಹೇಗೆ ಅಂತ ನೋಡೋಣ ಬನ್ನಿ. ಸೈತಾನ ತನ್ನ ಅಹಂಕಾರದಲ್ಲಿ ಮನುಷ್ಯನಾಗಿ ಬಂದಿದ್ದ ದೇವರನ್ನೇ ಶಿಲುಬೆಗೆ ಹಾಕಿಸಿದ. ಈ ಒಂದೇ ಒಂದು ಕ್ರಿಯೆಯಿಂದ ಅವನ ಒಳಗಿದ್ದ ಸಂಪೂರ್ಣ ದುಷ್ಟತನ ಇಡೀ ಲೋಕದ ಮುಂದೆ ಬಯಲಾಯಿತು. ಒಂದೆಡೆ ಸೈತಾನನ ದುಷ್ಟತನ ಬಯಲಾದ್ರೆ, ಇನ್ನೊಂದೆಡೆ ಯೇಸು ಅಂದ್ರೆ ಕೊನೆಯ ಆದಾಮ ಶಿಲುಬೆಯ ಮೇಲೂ ದೇವರ ಮಾತಿಗೆ ಸಂಪೂರ್ಣ ವಿಧೇಯನಾಗಿದ್ದ.
ಇದರಿಂದ ದೇವರ ಆಜ್ಞೆಗಳು ಎಷ್ಟು ಸತ್ಯ ಮತ್ತು ನ್ಯಾಯಬದ್ಧ ಅನ್ನೋದು ಸಾಬೀತಾಯಿತು. ಅದಕ್ಕೆ ಬೈಬಲ್ ಹೇಳುತ್ತೆ, ಅಧಿಕಾರಗಳನ್ನು ಶಕ್ತಿಗಳನ್ನು ಸಂಪೂರ್ಣವಾಗಿ ನಿಶ್ಶಸ್ತ್ರಗೊಳಿಸಿ ಶಿಲುಬೆ ಮೂಲಕ ಅವರ ಮೇಲೆ ಜಯ ಸಾಧಿಸಿ ಅವರನ್ನು ಸಾರ್ವಜನಿಕ ಪ್ರದರ್ಶನ ವಸ್ತುವನ್ನಾಗಿ ಮಾಡಲಾಯಿತು ಅಂತ. ಅಂದ್ರೆ ಶಿಲುಬೆ ಅನ್ನೋದು ಸೋಲಿನ ಸಂಕೇತ ಅಲ್ಲ, ಬದಲಿಗೆ ಅದು ಅಂತಿಮ ವಿಜಯದ ಕ್ಷಣವಾಗಿತ್ತು. ಹಾಗಿದ್ರೆ ಈ ವಿಜಯದ ಪರಿಣಾಮ ಏನಾಯಿತು? ಇದು ಕಥೆಯ ಎರಡು ಪಾತ್ರಗಳ, ಅಂದ್ರೆ ಸೈತಾನ ಮತ್ತು ಮಾನವಕುಲದ ಭವಿಷ್ಯವನ್ನ ಹೇಗೆ ಬದಲಾಯಿಸಿತು ಅಂತ ನೋಡೋಣ. ಒಂದೆಡೆ ಸೈತಾನನನ್ನ ಸಾರ್ವಜನಿಕವಾಗಿ ಸೋಲಿಸಿ ನಿಶ್ಶಸ್ತ್ರನನ್ನಾಗಿ ಮಾಡಲಾಯಿತು. ಈಗ ಅವನು ತನ್ನ ಅಂತಿಮ ತೀರ್ಪಿಗಾಗಿ ಕಾಯ್ತಿದ್ದಾನೆ. ಮತ್ತೊಂದೆಡೆ ಮಾನವಕುಲಕ್ಕೆ ಮೊದಲ ಆದಾಮನ ಪಾಪದಿಂದ ಪ್ರಾಯಶ್ಚಿತ್ತ ಸಿಕ್ಕಿತು ಮತ್ತು ಪಾಪದ ದಾಸತ್ವದಿಂದ ಬಿಡುಗಡೆಯ ಮಾರ್ಗ ತೆರೆಯಿತು. ಇಲ್ಲಿ ಗಮನಿಸಬೇಕಾದ ಒಂದು ಪ್ರಮುಖ ವಿಷಯ ಇದೆ. ಈ ಹೊಸ ಅಧಿಕಾರ ಅಂದ್ರೇನು? ನೋಡಿ, ಕೊನೆಯ ಆದಾಮ್ ಅಂದ್ರೆ ಯೇಸು ಕೇವಲ ಭೂಮಿಯನ್ನಲ್ಲ, ಸಂಪೂರ್ಣ ಸೃಷ್ಟಿಯನ್ನೇ ಆನುವಂಶಿಕವಾಗಿ ಪಡೆದ. ಆದಾಮನಿಗೆ ಕೊಟ್ಟಿದ್ದ ಅಧಿಕಾರಕ್ಕಿಂತ ಇದು ದೊಡ್ಡದು. ಈಗ ಯೇಸುವಿನಲ್ಲಿ ಮರುಹುಟ್ಟು ಪಡೆದ ಮಾನವಕುಲಕ್ಕೆ ಯೇಸುವಿನಿಂದಲೇ ಒಂದು ಹೊಸ ಅಧಿಕಾರ ಸಿಗುತ್ತೆ ಮತ್ತು ಈ ಅಧಿಕಾರವನ್ನ ಪವಿತ್ರಾತ್ಮನ ಮೂಲಕ ಚಲಾಯಿಸಲಾಗುತ್ತೆ. ಅಂದ್ರೆ ಇದು ಕೇವಲ ಹಳೆಯ ಸ್ಥಿತಿಗೆ ವಾಪಸ್ ಹೋಗಿದ್ದಲ್ಲ, ಅದಕ್ಕಿಂತಲೂ ಉನ್ನತವಾದ ಸುರಕ್ಷಿತವಾದ ಒಂದು ಹೊಸ ಸಂಬಂಧದ ಆರಂಭ. ಹಾಗಾಗಿಯೇ ಸ್ತ್ರೀಯ ಸಂತತಿಯು ಸರ್ಪದ ತಲೆಯನ್ನು ಜಜ್ಜುತ್ತದೆ ಎಂಬ ಭವಿಷ್ಯವಾಣಿ ನೆರವೇರಿತು. ಈಗ ಆತನಲ್ಲಿ ಮರುಹುಟ್ಟು ಪಡೆದವರು ಕೂಡ ಸೈತಾನನ ಅಧಿಕಾರವನ್ನು ತುಳಿದು ಮುನ್ನಡೆಯುವ ಶಕ್ತಿಯನ್ನು ಪಡೆದಿದ್ದಾರೆ. ಅಂದ್ರೆ ಈ ವಿಜಯ ಕೇವಲ ಇತಿಹಾಸವಲ್ಲ, ಇವತ್ತಿಗೂ ಮುಂದುವರೆತಿರುವ ಒಂದು ಸತ್ಯ. ಹಾಗಿದ್ರೆ ಎಲ್ಲವೂ ಮುಗೀತಾ? ಇಲ್ಲ. ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ. ವಿಜಯ ಈಗಾಗಲೇ ಸಾಧನೆಯಾಗಿದ್ರೆ ಹಾಗಾದ್ರೆ ಈ ಇಡೀ ಸೃಷ್ಟಿ ಇನ್ನೂ ಯಾವುದಕ್ಕಾಗಿ ಕಾಯ್ತಿದೆ? ಇದೊಂದು ಯೋಚಿಸಬೇಕಾದ ವಿಷಯ.